ನಮಸ್ಕಾರ ಕರ್ನಾಟಕದ ಜನತೆಗೆ, ನಾನು ನಿಮ್ಮ ಮನೆ ಮಗ ಧರ್ಮಧರ್ಮ ಸಮಾಜ ಸೇವಕನಾಗಿ Hanumantha kote. ಈಗಾಗಲೇ ನಮ್ಮ ದೇವದುರ್ಗ ತಾಲೂಕಿಗೆ ಆಗಮಿಸಿ ದೇವದುರ್ಗ ತಾಲೂಕಿನಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಹನುಮಂತ ಮನ್ನಾಪುರ ಅವ್ರ ಹತ್ರ ಬಂದಿದ್ದೀನಿ. ಆತ್ಮೀಯ ಸ್ನೇಹಿತರೆ, ನಾವೆಲ್ಲರೂ ನೋಡಿರ್ಬೋದು, ಹನುಮಂತ ಮನ್ನಾಪುರ ಅವರು ಹಲವಾರು ಪ್ರಾಮಾಣಿಕ ಹೋರಾಟಗಾರರು. ಅವ್ರ ಬಗ್ಗೆ ಒಂದೆರಡು ಅಂಶಗಳನ್ನು ತಿಳ್ಕೊಳ್ಳೋ ಅನ್ನೋ ಒಂದು ಆಶಾಭಾವನೆಗೋಸ್ಕರ ದೇವದುರ್ಗ ದೇವದುರ್ಗ ತಾಲೂಕಿಗೆ ಆಗಮಿಸಿದ್ದೆ ಸ್ನೇಹಿತರೆ. ನಮಸ್ಕಾರ ಹನುಮಂತ ಮನ್ನಾಪುರ ಅವರೇ.
ಹಾಂ, ನಮಸ್ಕಾರ ಸರ್.
ಆ, ನಿಮ್ಮ ಹೆಸರು, ಪೂರ್ಣ ಹೆಸರು?
ಹನುಮಂತಪ್ಪ ಮನ್ನಾಪುರ ಅಂತೇಳಿ. ನಮ್ಮ ಸರ್ನೇಮ್ ಬಂದ್ಬಿಟ್ಟು ಮನ್ನಾಪುರ. ನಾವು ಇರೋದು ನಮ್ಮ ಬೆಡಗು ಅಕ್ಕರಿಕನೆ ಮನ್ನಾಪುರ ಅಂತ ನಾವು ಸರ್ನೇಮ್ ಅಂದು ಕಾಣ್ತೀವಿ.
ಆತ್ಮೀಯ ಸ್ನೇಹಿತರೆ, ನಮ್ಮ ನಮ್ಮ ಬೆಡಗು ಸಹ ಅಕ್ಕರಿಕೆ ಅವರು ನಮಗೆ ಕಾಕ ಆಗ್ಬೇಕು. ಆದ್ರೂ ಸಮಾಜದ ಅಂಕು ಡೊಂಕುಗಳ ಬಗ್ಗೆ ಬಹಳಷ್ಟು ಹೋರಾಟ ಮಾಡಿದ್ದಾನೆ. ಆ, ಮನ್ನಾಪುರ್ ಕಾಕ ಅವರೇ, ನೀವು ಇಲ್ಲಿವರೆಗೂ ಎಷ್ಟು ಹೋರಾಟಗಳು ಮಾಡಿದ್ದೀರಾ? ಯಾವ ಯಾವ ಹೋರಾಟಗಳಲ್ಲಿ ನಿಮ್ಮ ಒಂದು ಪ್ರಾಮಾಣಿಕ ಹೋರಾಟಕ್ಕೆ ಜಯ ಸಿಕ್ಕಿದೆ?
ನಾವು ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಿಂದ ಸತತವಾಗಿ ವರ್ಗೀಕರಣ ಹೋರಾಟ ಆಗಿರ್ಬೋದು, ಎಲ್ಲೇ ಸಮಾಜಕ್ಕೆ ಅನ್ಯಾಯದಲ್ಲಿ ನ್ಯಾಯ ಕೊಡಿಸುವಂಥದ್ದಾಗಿರ್ಬೋದು. ಉದಾಹರಣೆಗೆ ಎರಡು ವರ್ಷದ ಹಿಂದೆ ಗಬ್ಬೂರು ಗ್ರಾಮದಲ್ಲಿ ಅಲ್ಲಿ ಒಂದು ಎಕರೆ ಮೂವತ್ತು ಗುಂಟೆ ಸರ್ಕಾರಿ ಜಾಗ, ಆ ಜಾಗದಲ್ಲಿ ಹಿಂದೆ ಹಕ್ಕುಪತ್ರ ಕೂಡ ಕೊಟ್ಟದ್ದು ಉದಾಹರಣೆ ಇದೆ. ಆದರೆ ಹಕ್ಕುಪತ್ರ ಕೊಟ್ಟರು ಕೂಡ ಅಲ್ಲಿ ಜಾಗ ಕೆಲವೊಂದು ಭೂಮಾಲೀಕರು ಜಾಗ ಬಿಡದಿರೋದ್ರಿಂದ ಅಲ್ಲಿ ಎಲ್ಲ ನಮ್ಮ ಹಕ್ಕುಪತ್ರ ಎಲ್ಲರನ್ನ ಬೆನಿಫಿಷರ್ನ ಕರೆಸಿ ತಹಸೀಲ್ ಆಫೀಸ್ ಮುಂದಗಡೆ ಹೋರಾಟ ಮಾಡಿ ಅವರನ್ನು ಹಕ್ಕುಪತ್ರ ತಗೊಂಡೇನಪ್ಪ ಅಂದ್ರೆ ನ್ಯಾಯ ಕೊಡಿಸಿ ಅವ್ರದ್ದು ಈ ಸೊತ್ತಿನಲ್ಲಿ ಎಂಟ್ರಿ ಕೂಡ ಮಾಡಿಸಿದ್ವಿ ಪಂಚಾಯತಿಯಲ್ಲಿ.
ಅವರಿಗೆ ನ್ಯಾಯ ಕಲ್ಪಿಸಿ ಕೊಡಿಸಿದ್ದೀರಾ. ಒಳ್ಳೇದು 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 ಒಳ್ಳೇದು. ಇನ್ನೂ ಒಂದು ಕೇಳ್ಪಟ್ವಿ ನಾವು, ಈಗಾಗಲೇ ದೇವದಾಸಿ ಜನಾಂಗದವ್ರಿಗೇನು ಆ, ಭೂಮಿ ಕೊಡಿಸಿದ್ದೀರಿ ಅಂತ ಕೇಳ್ಪಟ್ವಿ, ಇದು ಸತ್ಯನಾ?
ನಿಜ. ಯಾಕಂದರೆ ನಮ್ಮಲ್ಲಿ ಸುಮಾರು ದೇವದಾಸರು ಇದ್ದಾರೆ ಟೌನಲ್ಲಿ. ಅವ್ರಿಗೆ ಏನಪ್ಪ ಅಂದ್ರೆ ಇಪ್ಪತ್ತೆಂಟು ಜನಕ್ಕೆ ಯಲ್ಲಾಲಿಂಗ್ ಕಾಲೋನಿ ಅಂತೇಳಿ ಶಂಕರಬಂಡಿ ಕಾಲೋನಿಯಲ್ಲಿ ಬರ್ತದೆ, ಶಂಕರಬಂಡಿ ರೋಡಿಗೆ. ಆ ರೋಡ್ನಲ್ಲಿ ಬರ್ತಕ್ಕಂಥ ನೂರ ಐವತ್ತೇಳು ಸರಿ ನಂಬರು. ಅದರಲ್ಲಿ ಏನಪ್ಪ ಅಂದ್ರೆ ಒಂದು ಎಕರೆ ಏನಪ್ಪ ಅಂದ್ರೆ ದೇವದಾಸಿ ಮಹಿಳೆಯರಿಗೆ ಕೊಡ ಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡಿದಾಗ ಮಾನ್ಯ ತಹಸೀಲ್ದಾರರು ಮತ್ತು ಎ ಸಿ ಅವರು, ಡಿ ಸಿ ಅವರು ನಾವು ಕೊಟ್ಟಂಥ ಮನವಿ ಪತ್ರಕ್ಕೆ ಸ್ಪಂದಿಸಿ ಪಾಣಿ ಕೂಡ ಈಗ ಆಗಿದೆ.
ಒಳ್ಳೇದು ಒಳ್ಳೇದು. ಹಾಗಾಗಿ ನಿಮ್ಮ ಒಂದು ಸತತ ಸಾಧನೆಯ ಹೋರಾಟದ ಒಂದು ಮೆಟ್ಟು ಮೆಟ್ಲಿಗೆ ಈಗಾಗಲೇ ಯಶಸ್ಸು ಕಂಡು ಬಂದಿದ್ದೀರಿ ಅಂತ ಅರ್ಥ.
ನಿಜ.
ನಿಜವಾಗ್ಲೂ ನಾನು ನೋಡಿದ ಪ್ರಕಾರ ನೀವು ಬಹಳಷ್ಟು ಹೋರಾಟಗಳಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ಕೊಲೆ, ಸುಲಿಗೆ ಆದರೂ ಸಹ ನೀವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ನಾನು ಕೇಳ್ಪಟ್ಟಿದ್ದೀನಿ ಮನ್ನಾಪುರವರೇ. ಹಾಗಾಗಿ ನೀವು ನಮ್ಮ ಜನಾಂಗದ ಬಗ್ಗೆ, ನಮ್ಮ ಜನಾಂಗಕ್ಕೆ ಮುಂದಿನ ಯುವ ಪೀಳಿಗೆಗಳಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಜನಾಂಗ ಕೇಳಲು ಬಯಸ್ತೀನಿ, ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಕೂಡ ಅಲ್ಲಿ ಹೋಗಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಬೇಕು ಯುವಕರು. ಯಾಕಪ್ಪ ಅಂದ್ರೆ ನಾವು ಸುಮಾರು ಇನ್ನೂ ಎಂಟತ್ತು ವರ್ಷ ಹೋರಾಟ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಮಾನವನನ್ನ ಎಲ್ಲರೂ ಅಷ್ಟೇ, ಎಲ್ಲ ಸಮಾಜಕ್ಕೆ ಅನ್ಯಾಯ ಆದಾಗ ಅವರಿಗೆ ನ್ಯಾಯ ಕೊಡಿಸುವಂಥದ್ದು ನಮ್ಮ ಕರ್ತವ್ಯ ಆಗಿರ್ಬೇಕು.
ಒಳ್ಳೆ ಒಳ್ಳೆ ತಮ್ಮ ಅನಿಸಿಕೆಗಳು, ಮಾಡ್ತಕ್ಕಂಥ ಹೋರಾಟದ ತಮ್ಮ ಒಂದು ಆಕ್ರೋಶದ ಮತ್ತು ಸಹನೆಯದ ಪ್ರತಿಯೊಂದು ಹೋರಾಟಗಳು ನಾನು ನಿಮ್ಮನ್ನು ನೋಡಿದ್ದೀನಿ. ಯಾಕಂತೇಳು ನಾನು ಸುಮಾರು ಒಂದು ನಾಲ್ಕೈದು ವರ್ಷ ಆರು ನಾಲ್ಕೈದು ವರ್ಷ ಆಯಿತು ಈ ಸಂಘಟನಾ ಜೀವನದಲ್ಲಿ ಬಂದು ತಮ್ಮನ್ನ ನಾನು ಫ್ರೀಡಂ ಪಾರ್ಕಲ್ಲಿ ಭೇಟಿಯಾಗಿದ್ದೆ.
ನಿಜ.
ಇದೇ ನ್ಯಾಯಮೂರ್ತಿ ಸದಾಶಿವ ಆಯೋಗ ಹೋರಾಟವನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕಂತಂದು ನೀವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಾಗ ಆ ಹೋರಾಟದಲ್ಲಿ ಭಾಗವಹಿಸಿದವನು ಈಗಲೂ ನಿರಂತರವಾಗಿ ನೀವು ನಡೆದಿರುವ ಹೆಜ್ಜೆಗಳಲ್ಲಿ ನಾನು ನಡೆದುಕೊಂಡು ನಾನು ನಿಸ್ವಾರ್ಥವಿಲ್ಲದ ಸಾಮಾಜಿಕ ಸೇವೆ ಮಾಡಿದ್ದೀನಿ ಕಕ್ಕ. ಹಾಗಾಗಿ ನಿಮ್ಮ ಒಂದು ಸಲಹೆ ಸೂಚನೆಗಳು ಜನಾಂಗಕ್ಕೆ, ವಿದ್ಯಾರ್ಥಿಗಳಿಗೆ, ಪ್ರಗತಿಪರ ಚಿಂತಕರಿಗೆ ಅವಶ್ಯಕತೆ ಇದೆ. ಯಾಕಂತೇಳು ಬಹಳ ಜನ ನೋಡ್ತಾ ಇದ್ದೀವಿ, ಆ ಹೋರಾಟಗಳು ಮಾಡ್ತೀವಿ ಅಂತ ಹೇಳ್ತಾರ, ಹಾರಾಟಗಳು ಮಾಡ್ತೀವಿ ಅಂತ ಹೇಳ್ತಾರ, ತಮ್ಮ ಜೋಳಿಗೆಯನ್ನ ತುಂಬಿಸ್ಕೊಂತ ಹೋರಾಟಗಾರರಿದ್ದಾರ.
ಹ್ಮ್.
ಅಂತವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಕಾಕ ನೀವು?
ಈಗ ಅಂಥವ್ರ ಬಗ್ಗೆ ಹೇಳಪ್ಪ ಹೇಳ್ದಾಗ ಹೇಳ್ಬೇಕಂತಂದ್ರ ಸಂಘಟನೆ ಕಟ್ಟಿಕೊಂಡು ಅಂದ್ಮ್ಯಾಗ ಒಂದು ಫಿಫ್ಟಿ ಪರ್ಸೆಂಟ್ ಸೇವೆ ಸಲ್ಲಿಸುವಂಥದ್ದು ಒಬ್ಬ ಕ ನಾಯಕನಾಗ್ಬೇಕು. ಅದು ಬಿಟ್ಟು ಸ್ವಾರ್ಥಕ್ಕಾಗಿ ಲೆಟರ್ ಪ್ಯಾಡ್ಗಾಗಿ ಸಂಘಟನೆ ಮಾಡೋಂಥವ್ರು ಆಗ್ಬಾರ್ದು. ಯಾಕಪ್ಪ ಅಂತಂದ್ರೆ ನಮ್ಮ ನಂಬಿಕೊಂಡಿರ್ತ ಹಳ್ಳಿ ಜನ, ನಮ್ಮ ನಂಬಿಕೊಂಡ ಹಳ್ಳಿ ಜನ ಏನಪ್ಪ ಅಂದ್ರೆ ಏನಾದ್ರೂ ಒಂದು ತಪ್ಪು ಹೆಜ್ಜೆ ಇಟ್ಟಾಗ ಅದನ್ನು ಸರಿಪಡಿಸೋದು ನಮ್ಮ ಧರ್ಮ ಆಗಿರ್ಬೇಕು.
ತುಂಬಾ ತುಂಬಾ ಕೃತಜ್ಞತೆ ಹನುಮಂತ ಮನ್ನಾಪುರ ಅವರೇ ತಮಗ. ಯಾಕಂತೇಳು ಮನುಷ್ಯನಲ್ಲಿ ತಾಯಿ ಗುಣ ಇರ್ಬೇಕಂತ ಹೇಳ್ತಕ್ಕಂಥ ವ್ಯಕ್ತಿ ನೀವು. ತಾಯಿಗಂಡ್ರ ಗುಣ ಇರಬಾರ್ದು ಅನ್ನೋ ಒಂದು ಭಾವನೆ ನಿಮ್ಮ ಒಂದು ಮಾತಿನ ಚಾತುರ್ಯದಲ್ಲಿ ಕಂಡು ಬಂತು. ಯಾಕಂತೇಳು ಮನುಷ್ಯನಲ್ಲಿ ತಾಯಿ ಗುಣ ಇರಬೇಕು. ನೀವು ಹೇಳೋ ಗುಣ ಮಾತುಗಳು ಹೇಗಿದ್ವು ಅಂದ್ರೆ ತಾಯಿ ಗುಣ ಹೊಂದಿರತಕ್ಕಂಥ ಮಾತುಗಳಿದ್ದವು. ಹಾಗಾಗಿ ಸಮಸ್ತ ಕರ್ನಾಟಕದ ಜನತೆ ಈಗಾಗಲೇ ನೋಡಿಬಿಡ್ಬೋದು, ತಾನು ಕಾಲು ಇಂಜುರಿ ಆದ್ರೂ ಸಹ, ತನ್ನ ಕಾಲು ಕೈ ನಡುವು ಇಂಜುರಿ ಆದ್ರೂ ಸಹ ಸಮಾಜದ ಏಳಿಗೆಗಾಗಿ ಸಮಾಜದ ಸಂಘಟನೆ ಜೀವನವನ್ನು ಕಟ್ಟಿಕೊಂಡು ಸಮಾಜದ ಅಂಕು ಡೊಂಕುಗಳನ್ನು ಸರಿಪಡಿಸುತ್ತಾ ಹೋರಾಡುವ ಹನುಮಂತ ಮನ್ನಾಪುರವರಿಗೆ ತುಂಬಾ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಕಾಕ.
ಧನ್ಯವಾದ. ಧನ್ಯವಾದ.